ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಅಟ್ ಪ್ರೆಸೆಂಟ್ ಈಗ ನಾವು ದುಬಾರಲ್ಲಿದ್ದೀವಿ. ಸೊ ನನ್ನ ಪಕ್ಕದಲ್ಲಿ ಹದಿಮೂರು ವರ್ಷದ ಮಾಣಿಕ್ಯ ಇದ್ದಾನೆ. ಇವನ್ನ ಎರಡು ವರ್ಷಗಳ ಹಿಂದೆ ಕ್ಯಾಪ್ಚರ್ ಮಾಡಿದ್ರು ಅಂತಕ್ಕಂಥ ಒಂದು ಇನ್ಫಾರ್ಮೇಷನ್ ನನಗೆ ಸಿಕ್ತು. ಆ್ಯಂಡ್ ಇವನ ಬಗ್ಗೆ ತುಂಬ ಇನ್ಫಾರ್ಮೇಷನ್ ನನಗೆ ಗೊತ್ತಿಲ್ಲ, ಯಾಕೆಂದರೆ ಯಾರೂ ಹೇಳೋರಿಲ್ಲ. ಸೊ ಒಂದು ಎತ್ತರ ಒಂದು ಏಳು ಅಡಿ ಹೈಟ್ ಇದ್ದಾನೆ. ಸೊ ತೂಕ ಒಂದು ಮೂರು ಸಾವಿರ ಕೆ ಜಿ ಬರ್ಬೋದು. ಹಾಗೆ ಇದರ ಮಾವುತ ಬಂದು ಕಿರಣ್ ಅಂತ. ಸೊ ಇವನ್ನ ಕ್ಯಾಪ್ಚರ್ ಮಾಡಿದ್ದು ಎಲ್ಲಿ ಅಂತಂದರೆ ಈ ಒಂದು ದುಬಾರೆ ಸರೌಂಡಿಂಗ್ ಪ್ಲೇಸಲ್ಲಿ. ಸೊ ಇವನನ್ನು ಕ್ಯಾಪ್ಚರ್ ಮಾಡಿದ್ರು ಅಂತಕ್ಕಂಥದ್ದು ಒಂದು ಇನ್ಫಾರ್ಮೇಷನು. ಸೊ ಅಂದರೆ ಯಾಕೆ ಕ್ಯಾಪ್ಚರ್ ಮಾಡಿದ್ರು ಅಂತಂದರೆ, ಸೊ ಗೊತ್ತಿರೋದೇ ಅಲ್ವಾ, ಏನಾದರೂ ತರಲೆ ಮಾಡಿರ್ತಾನೆ. ಸೊ ತರಲೆ ಮಾಡಿರೋದ್ರಿಂದ ಎತ್ತಾಕೊಂಡು ಬಂದಿರ್ತಾರೆ. ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ಇವನ ಬಗ್ಗೆ ಹೇಳಬೇಕು ಅಂತಂದರೆ ಒಳ್ಳೆ ಫ್ಯೂಚರ್ ಇದೆ. ಆ್ಯಂಡ್ ತುಂಬ ಜನ ಹೇಳ್ತಿರೋದು ಏನಪ್ಪ ಅಂತಂದರೆ, ಹದಿಮೂರು ವರ್ಷಕ್ಕೆ ಈ ದೇಹ ಅಷ್ಟು ಉದ್ದ ಇದೆ, ಎತ್ತರ ಇದ್ದಾನೆ ಅಂತಂದರೆ ಇನ್ನೊಂದು ವಿತಿನ್ ಫೈವ್ ಟು ಸಿಕ್ಸ್ ಇಯರ್ಸ್ಗೆ ಸೊ ಒಂದು ಭಾರಿ ಆನೆ ಆಗತಕ್ಕಂಥ ಚಾನ್ಸಸ್ಸು ತುಂಬ ಇದೆ. ಆ್ಯಂಡ್ ಇವನು ಮಾಣಿಕ್ಯ ಅಂತ ಹೇಳಿದ್ನಲ್ಲ, ಹೆಸರು ಕೂಡ ಅಷ್ಟೇ ಚೆನ್ನಾಗಿದೆ. ಆ ಹೆಸರು ತಕ್ಕನಾಗೆ ಇವನು ಕೂಡ ಮಾಣಿಕ್ಯನೇ.
ಅಂದರೆ ಇನ್ನು ಅದೇ ರೀತಿಯಾಗಿ ಕೆಲವೊಂದು ಎಕ್ಸ್ಪರ್ಟ್ಸ್ಗಳು ಹೇಳೋದೇನು ಅಂತಂದರೆ, ನೀವು ಕ್ಯಾಪ್ಚರ್ ಮಾಡೋ ಹಾಗಿದ್ರೆ ತುಂಬ ಚಿಕ್ಕ ಆನೆಗಳು ಯಾವುದಿರುತ್ತೋ ಆ ಆನೆಗಳನ್ನು ಮಾತ್ರ ನೀವು ಕ್ಯಾಪ್ಚರ್ ಮಾಡಿ. ರೀಸನ್ ಏನು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಯಾವುದಾದ್ರೂ ಒಂದು ನಲವತ್ತೈದು ವರ್ಷ ಆನೆ ಏನಾದರೂ ರೈತರಿಗೆ ಒಂದು ಉಪಟಳ ನೀಡ್ತಾ ಇದೆ ಅಂತಂದರೆ, ಸೊ ಆ ಒಂದು ಆನೆಯನ್ನು ನಾವು ಕ್ಯಾಪ್ಚರ್ ಮಾಡಿ ಸೊ ಕ್ರಾಲ್ಗೆ ಹಾಕಿ ಅದು ಟ್ರೈನಿಂಗನ್ನು ತೆಗೆದುಕೊಂಡು ಮತ್ತೆ ಅದು ನಮಗೆ ಯಾವ ಥರ ಆದರೂ ಯೂಸ್ ಆಗಬೇಕು ಅಂತಂದರೆ so minimum four to five years ಬೇಕೇ ಬೇಕು. ಆ ನಾಲ್ಕು ಐದು ವರ್ಷ ಆಗೋಷ್ಟರಲ್ಲಿ ಆನೆಗೆ ಐವತ್ತು ವರ್ಷ ಆಗಿಬಿಟ್ಟಿರುತ್ತೆ. ಅಂಥ ಆನೆನ ಏನಪ್ಪ ಅಂತಂದರೆ ನಾವು ಯಾವ ಕೆಲಸಗಳಿಗೂ ಯೂಸ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತ. ಸೊ ರೀಸನಿಂದ ತುಂಬ ಚಿಕ್ಕ ವಯಸ್ಸಿನ ಆನೆಗಳು ಯಾವಿರುತ್ತೋ ಅಂಥವನ್ನ ಕ್ಯಾಪ್ಚರ್ ಮಾಡೋದು ಒಳ್ಳೆಯದು ಅಂತ ಕೆಲವೊಂದು suggestion. And actually so Manikya ಬಗ್ಗೆ ನಾವು ಮಾತಾಡಬೇಕು ಅಂತಂದರೆ, ಅಟ್ ಪ್ರೆಸೆಂಟ್ ಈಗ ನಮ್ಮ ದುಬಾರೆ ಕ್ಯಾಂಪಲ್ಲಿ ಸೊ ಮಾಣಿಕ್ಯ ಏನು ಸಮಕಾಲೀನ ಆನೆಗಳು ಅನ್ನೋದು ಮೂರಿದೆ. ಸೊ ನನಗೆ ತಿಳಿದ ಪ್ರಕಾರ ಸೊ ಒಬ್ಬ ಬಂದು ಅಯ್ಯಪ್ಪ, ಮತ್ತೊಂದು ಕಂಸ, ಇನ್ನೊಬ್ಬ ಯಾರಪ್ಪ ಅಂತಂದರೆ ನಮ್ಮ ಮಾಣಿಕ್ಯ. ಆ್ಯಂಡ್ ಮೂರು ಕೂಡ ಏನಪ್ಪ ಅಂತಂದರೆ ಆಲ್ಮೋಸ್ಟ್ ಸಿಮಿಲರ್ ಏಜ್ ಇದೆ ಆ್ಯಂಡ್ ಒಳ್ಳೆ ಫ್ಯೂಚರ್ ಇದೆ. ಇವನ್ ಸೊ ಇದು ನಾನು ತುಂಬ ಜನ ವಿಚಾರಿಸಿದಾಗ ಮಾಣಿಕ್ಯ ಫ್ಯೂಚರಲ್ಲಿ ತುಂಬ ಒಳ್ಳೆ ಆನೆ ಆಗ್ತಾನೆ ಅಂತಕ್ಕಂಥದ್ದು. ಯಾಕೆ ಅಂತಂದರೆ ಸೊ ಅವ್ನು ಒಳ್ಳೆ ಆಗ ಆನೆ ಆಗ್ತಾನೆ ಅಂತಕ್ಕಂಥ ರೀಸನಿಂದ ಅವನ್ನ ಕ್ಯಾಂಪಲ್ಲಿ ಇಟ್ಕೊಂಡಿರೋದು. ಯಾಕೆ ಅಂತಂದರೆ ಕೆಲವೊಂದು ಸೊ ಇವನ ಒಂದು ಮುಂಗಾಲ ಆಗಿರ್ಬೋದು, ಹಣೆಯ ಭಾಗ ಆಗಿರ್ಬೋದು, ದಂತ ನೋಡಿ ನೀವು ಎಷ್ಟು ಅಬ್ಸರ್ವ್ ಮಾಡಿದ್ರು. ಸೊ ಇಷ್ಟು ಕಡಿಮೆ ವಯಸ್ಸಿಗೆ ಅಷ್ಟು ಚೆನ್ನಾಗಿದೆ ಅಂತಂದರೆ ಸೊ ಫ್ಯೂಚರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವನು ಅಜಾನುಬಾಹು ಆಗೇ ಆಗ್ತಾನೆ. ಇವನಾಗಿರ್ಬೋದು, ಕಂಸ ಆಗಿರ್ಬೋದು, ಆ್ಯಂಡ್ ನಮ್ಮ ಅಯ್ಯಪ್ಪ ಆಗಿರ್ಬೋದು, ಬಟ್ ಫ್ಯೂಚರಲ್ಲಿ ಕುಮ್ಕಿಗಾಗಿರ್ಬೋದು, ಸೊ ದಸರಾಗಾಗಿರ್ಬೋದು, ಸೊ ಒಳ್ಳೆ ಆನೆಗಳು ಅಂದ್ ಅವ್ರು ಹೇಳ್ತಿರೋದು ಕರೆಕ್ಟ್. ಏನಪ್ಪ ಅಂತಂದರೆ ಆನೆಗಳನ್ನ ಕಡಿಮೆ ವಯಸ್ಸಿಗೆ ಕ್ಯಾಪ್ಚರ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಫೈನಲಿ ಸೊ ನಾನು ಆ ದೇವರಲ್ಲಿ ಬೇಡ್ಕೊಳ್ಳೋದು ಒಂದೇ, ಸೊ ನಮ್ಮ ಮಾಣಿಕ್ಯನಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಆ್ಯಂಡ್ ಅವ್ನು ನೂರು ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ ಈ ಸ್ಮಾಲ್ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. Thank you.